ಏನ್ರಿ ಪ್ರೆಸ್ನವ್ರು ದಿನ ಏನ್ ಕೇಳ್ತೀರಿ?
ಸರ್ ಈಗ ಅದೇ ದಾವಣಗೆರೆಯಲ್ಲಿ
ಹೊಸ್ದಾಗಿ ಏನಾರ ಇದ್ರೆ ಕೇಳಿ.
ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ.
ಒಂದು ಡೆತ್ ಆಗಿದೆ ಸರ್. ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ, ಲಾಕಪ್ ಡೆತ್ ಅಂತೇಳಿ ಆರೋಪಿಸಿ ಒಂದು ಪ್ರತಿಭಟನೆಗಳಾಗ್ತಾ ಇದಾವೆ.
ಏನು?
ದಾವಣಗೆರೆಯಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಡೆತ್ ಆಗಿದೆ, ಅದನ್ನ ಲಾಕಪ್ ಡೆತ್ ಪೊಲೀಸ್ ಅವ್ರು ಮಾಡಿದ್ದಾರೆ ಅಂತೇಳಿ ಪರಿಸ್ಥಿತಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ.
ಹಾ,
ಪೊಲೀಸರ ಮೇಲೆ ಕಲ್ತೂರಾಟ ಮಾಡುವಂತ ಕೆಲಸ ಆಗ್ತಾ ಇದೆ.
ಈಗ ಅವನಿಗೆ ಪಿಟ್ಸ್ ಬತ್ತಿತ್ತಂತೆ. ಅದಕ್ಕೆ ನಾನೇನು ಹೇಳಿದ್ದೀನಿ ಅಂತಂದರೆ, FIR ಹಾಕದೇನೆ ಪೊಲೀಸ್ ಸ್ಟೇಷನ್ ಕುಳ್ಳಿಸ್ಕೊಂಡಿದ್ರಲ್ಲ, ಅದು ತಪ್ಪು. ಅದಕ್ಕೆ ಆ ಇನ್ಸ್ಪೆಕ್ಟ್ರು DYSP suspend ಮಾಡಿ ಅಂತ ಹೇಳಿ. ಯಾಕಂತಂದರೆ FIR ಮಾಡ್ದೇ ಯಾರನ್ನೂ ಕೂಡ ಕರ್ಕೊ ಕುಳ್ಳಿಸ್ಕೊಳಕ್ಕಾಗಲ್ಲ, ವಿಚಾರಣೆ ಮಾಡಿ ಕಳಿಸ್ಬಿಡ್ಬೇಕು, ಅಲ್ಲೇ ಇಟ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಅದಕ್ಕೆ ಪೊಲೀಸ್ನವ್ರದ್ದು ತಪ್ಪಿದೆ ಮಾಡಿ ಅಂತ ಹೇಳಿದ್ದೆ. ಬಟ್ ಲಾಕಪ್ ಡೆತ್ ಅಲ್ಲ ಅದು. ನಾನು ವಿಚಾರಣೆ ಮಾಡಿದೆ ಈಗಾಗಲೇ, ಲಾಕಪ್ ಡೆತ್ ಅಲ್ಲ. ಅಲ್ಲಿ ಕರ್ಕೊಂಡು ಹೋಗಿದ್ರಲ್ಲ ಆಸ್ಪತ್ರೆಗೆ, ಪಿಟ್ಸ್ ಬಂದಿತ್ತಂತೆ ಅವನಿಗೆ. ಆಸ್ಪತ್ರೆಗೆ ಕರ್ಕೋದ್ಮೇಲೆ ಅವನು ಹಸುನಾಗಿದ್ದಾನೆ. But it is subject to enquiry, ಗೊತ್ತಾಯ್ತಾ?
ಸರ್, ಪ್ರಜ್ವಲ್ ವಿಚಾರದಲ್ಲಿ ಜೈಶಂಕರ್ ರಿಪ್ಲೈ ಮಾಡಿದ್ದಾರೆ, ಪಾಸ್ಪೋರ್ಟ್ ನ ಕ್ಯಾನ್ಸಲ್ ಮಾಡೋದಕ್ಕೆ ನಾವು
ಸೊ ಇದು ಪರಿಸ್ಥಿತಿ.
ಜೈಶಂಕರ್ ಅವರು ಸೆಂಟ್ರಲ್ ಮಿನಿಸ್ಟರ್
ಪ್ರೋಸೆಸ್ ಮಾಡ್ತಾ ಇದೀವಿ ಅಂತ.
ಇಲ್ಲ ಮಾಡಿ ಅಪ್ಪ, ಅವರೇ ಎಲ್ಲ ಇಶ್ಯೂ ಮಾಡಿರೋದು. ಹಾಂ, ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಇಶ್ಯೂ ಮಾಡಿರೋದು. ಮಾಡಲಿ, ಕ್ಯಾನ್ಸಲ್ ಮಾಡಲಿ, ಶೋಕಾಸ್ ನೋಟಿಸ್
ಅಲ್ಲ, ನಿಮ್ಮಿಂದ
ಅಲ್ಲ, ನೀವು
ಕೊಟ್ಟು.
ಲೇಟ್
ಲೆಟರ್ ಡಿಲೇ ಆಯ್ತು ಸರ್,
ರಾಜ್ಯ
ಆಯ್ತು ಅಂತ
ಲೆಟರ್ ಡಿಲೇ ಆಯ್ತು.
ಸರ್ಕಾರದಿಂದ ಪತ್ರ ಕೊಡೋದು ತಡ ಆಗಿದೆ.
ಮೇ
21ನೇ ತಾರೀಕು ರಾಜ್ಯ ಸರ್ಕಾರ ಪತ್ರ ಬರೆದಿದೆ ನಮಗೆ ಅಂತ
ಲೆಟರ್ ಕೂಡ
ಎಷ್ಟು
ಜೈಶಂಕರ್ ಹೇಳಿದ್ದಾರೆ.
ಡಿಲೇ ಆಗಿದೆ ಅಂತ.
ಜೈಶಂಕರ್ ಇದು ಮಾಡಿದ್ದಾರೆ.
ನಾನು ಬರೆದ 10 ದಿನಗಳಾಯಿತು.
ಸರ್, ಪ್ರೋಸೆಸ್ ಲೇಟ್
ಪ್ರೋಸೆಸ್ ಲೇಟ್ ಆಯ್ತು ಅವ್ರದ್ದು ಅಂತ ರಾಜ್ಯ
10,
ಮಾಡಿದ್ರು ಅಂತ
ಸರ್ಕಾರದ ಪ್ರೋಸೆಸ್.
15 ದಿನಗಳಾಗಿರ್ಬೇಕು. 15 ದಿನಗಳಾಯಿತು ಬರೆದು ನಾನು. ಮೊದಲನೇ ಲೆಟರು, ಎರಡನೇ ಲೆಟರ್ ಬರೆದಿಲ್ಲ.
20ನೇ ತಾರೀಕು ನೋಡಿರ್ಬೇಕಷ್ಟೆ ಅವ್ರು.
ಪೊಲೀಸ್ನವ್ರು ಬರೆದಿದ್ದಾರೆ, SIT ಅವರು ಬರೆದಿದ್ದಾರೆ. ಇನ್ನು ಏನು ಬರೀಬೇಕಂತೆ ಅವ್ರಿಗೆ? ಹಾಂ,
ಡಿಲೇ ಡಿಲೇ ಟ್ಯಾಕ್ಟಿಕ್ಸ್ ಅಷ್ಟೇ.
ಮೊಸರಲ್ಲಿ ಕಲ್ಲು ಹುಡ್ಕೊಂಡು ಮಾಡಕ್ಕೆ ಹೋಗ್ಬಾರ್ದು. ಆಯ್ತಪ್ಪ ಲೇಟ್ ಆಗದೆ ಅಂತ ಅಸ್ಯೂಮಿಂಗ್ ಫಾರ್ the arguments. ಈಗ ಇಶ್ಯೂ ಮಾಡಿ, ಈಗ ಕ್ಯಾನ್ಸಲ್ ಮಾಡಿ. ಹಾಂ,
ಕುಮಾರಸ್ವಾಮಿ ಪತ್ರಿಕಾಗೋಷ್ಠಿ ನಡೆಸಿ ಅದು ಅಷ್ಟು ಸುಲಭ ಅಲ್ಲ, ತುಂಬಾನೇ ಪ್ರೋಸೆಸ್ ಹಿಡಿತದೆ ಅಂತ ಹೇಳಿದಾರೆ ಇವತ್ತು.
ಸರ್ ಸರ್ ಕುಮಾರಸ್ವಾಮಿ ಅವರು ಹೇಳ್ತಾರೆ
<laughs>
ಕ್ಯಾನ್ಸಲ್ ಮಾಡೋದು ಅಷ್ಟು ತುಂಬಾ ಸುಲಭ ಅಲ್ಲ ಅಂತ.
ಅವರು ಫಾರಿನ್ ಮಿನಿಸ್ಟರ್, ಅಫೇರ್ಸ್ ಮಿನಿಸ್ಟರ್ ಅಲ್ಲ,
ಸರ್. ಅವ್ರು ಇವತ್ತೊಂದು
ಸರ್, ಅವ್ರು
ಅವ್ರು ಕೇಂದ್ರದಲ್ಲಿ
ಗಂಭೀರವಾದಂತ ಒಂದು
ಹೇಳ್ತಾರೆ ಸರ್. ಸರ್
ಯಾವಾಗಲೂ ಮಂತ್ರಿ ಆಗಿರಲಿಲ್ಲ, ಇಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ರು ಅಷ್ಟೇ.
ಸರ್ವೇ ಸರ್, ಸರ್ ಈ ಪ್ರಕರಣದಲ್ಲಿ
ಸರ್, ನಿಮ್ಮ ಮೇಲೆ ಒಂದು ಗಂಭೀರವಾದ ಸರ್, ಅವರೊಂದು ಮಾತು ಹೇಳ್ತಾರೆ, ರಾಕೇಶ್ ಸಿದ್ದರಾಮಯ್ಯ ಅವರ ಹೆಸರನ್ನು ಈ ವಿಚಾರದಲ್ಲಿ ತಂದಿದ್ದಾರೆ ಸರ್ ಅವರು. ಅಂದ್ರೆ ನಿಮ್ಮನ್ನು ಕೇಳ್ಕೊಂಡು ಫಾರಿನ್ಗೆ ಹೋಗಿದ್ರ ಅಂತ ಕೇಳ್ತಾರೆ.
ನೋಡ್ರಿ, ರಾಕೇಶ್ ಸಿದ್ದರಾಮಯ್ಯ ಅವರು ಸತ್ತು 8 ವರ್ಷ ಆಯಿತು. ಈಗ ವಿಚಾರನ ಪ್ರಸ್ತಾಪ ಮಾಡೋದು ಇದೆಯಲ್ಲ, ಅದು ಮೂರ್ಖತನ,
ಆ ಇಶ್ಯೂ ಡಿಫ್ರೆಂಟು, ಈ ಡಿಫ್ರೆಂಟ್.
ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು.
ಸರ್ ಈಗ
ಅವರು 2016ರಲ್ಲಿ ಸತ್ತೋದ. ಈಗ ಎಷ್ಟನೇದು ಇಷ್ಟು ಈಗ?
24, 8 ವರ್ಷ ಆಯ್ತು.
ಅದಕ್ಕೂ ಇದಕ್ಕೂ ಸಂಬಂಧ ಏನು?
ರಿಲೆವೆನ್ಸಿ ರೇಪ್ ಮಾಡಕ್ಕೆ ಹೋಗಿದ್ನಾ?
ಇಲ್ಲಿ ಇವ್ರ ಅಣ್ಣನ ಮಗ ರೇಪ್ ಮಾಡಿದಾನೆ ಅಂತ ಇರೋದು ಕೇಸು.
ಇವನೇನು ರೇಪ್ ಮಾಡಿಲ್ವಲ್ಲ.
ವೈರಲ್ ಮಾಡಿದ್ ಇನ್ನೂ ಅಪರಾಧ ಅಂತ ಸರ್. ಅವರು ವೈರಲ್ ಮಾಡಿರೋದು ಇನ್ನೂ ಅಪರಾಧ ಅಂತ.
ಅದು ಎಲ್ಲಿ ಯಾವ ಸೆಕ್ಷನ್ನಲ್ಲಿ ಹೇಳ್ತದೆ?
ಅಲ್ಲ, ಮಹಿಳೆಯರ ಬ್ಲರ್ರು ಮಾಡ್ದೇನೆ ಮಾಡಿ.
ಅಲ್ಲ, ಯಾವ ಸೆಕ್ಷನ್ ಅಪ್ಪ ಅದು? ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಹೇಳ್ತದೆ?
ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಸೆಕ್ಷನ್ ಹೇಳಿದ್ರೆ ಕೋರ್ಟ್ ಮಾಡಿದ್ರೇನೆಯ?
ಮಹಿಳೆಯ ತೇಜೋವಧೆ ಮಾಡಿದ್ದಾರೆ ಅಂತೇಳಿ ಸರ್ ಮಹಿಳೆಯರು.
ಇಲ್ಲ ಇಲ್ಲ
ಏನ್ ಮಾಡಿಲ್ಲ, ಮಾಡಿಲ್ಲ.
ಹಾಂ, ಮತ್ತೆ ಮಾಡದೆ ಹೋದರೆ ಇಂಡಿಯನ್ ಪೀನಲ್ ಕೋಡ್ ಅಲ್ವಾ? ಅದ್ರ ಪ್ರಕಾರ ತಾನೇ ಶಿಕ್ಷೆ ಕೊಡೋದು.
ಸರ್, ಈ
ಯಾವ ಸೆಕ್ಷನ್ ಅಡಿನಲ್ಲಿ ಕುಮಾರಸ್ವಾಮಿ ಹೇಳೋದು ಹೇಳ್ತಾ ಇದ್ದಾರೆ. ನಾನು ಅದನ್ನು ಅವ್ರ ಮುಖ ತೋರಿಸಿ ಇದೆಲ್ಲ ಮಾಡಿ ಪ್ರಚಾರ ಮಾಡೋದು ಅದು ರೈಟ್ ಸರಿ ಅಂತ ಹೇಳಕ್ಕೆ ಹೋಗಲ್ಲ. It is also an offence. But ಇವ್ರು ಹೇಳೋ ಪ್ರಕಾರ ಇದು ರೇಪ್ಗಿಂತ ದೊಡ್ಡದು ಅಂತ ಹೇಳ್ತಾರಲ್ಲ, ಯಾವ ಸೆಕ್ಷನ್ ಅಡಿಲಿ ಬರ್ತದೆ ಅದು? ಹಾಂ, ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಬರ್ತದೆ? ಅಥವಾ ಇನ್ಯಾವ್ದಾದ್ರು ಕ್ರಿಮಿನಲ್ ಲಾ ಇದ್ದರೆ, ಇವ್ರದ್ದೇನಾದ್ರು ಹೊಸ ಕ್ರಿಮಿನಲ್ ಲಾ ಇದ್ದರೆ ಹೇಳಿ. ಹಾಂ,
ದೇವೇಗೌಡರೇ ಕಳ್ಸಿದೆ ಅಂತ ಹೇಳಿ ಸರ್.
ಏನೋ ಹೇಳ್ತಾರೆ ನಡ್ರಿ.
ಸರ್ ಸರ್, ಒಂದೇ ನಿಮಿಷ ಸಿಎಂ ಸರ್.